ಇವತ್ತು ರೈತರು ರಾಜ್ಯದಾಗ ಭಾಳಷ್ಟು ಪ್ರಬಲವಾಗಿ ಹೋರಾಟವನ್ನು ನಡೆದತಿ. ಆದರೆ ರೈತರ ಭಾಳ ಜಾಗರೂಕತೆಯಿಂದ ಎಲ್ಲ ಕಡೆ ಹೋರಾಟ ಭಾಳ ಜೋರಾಗಿ ನಡೆದತಿ. ಆದರೆ ಈ ಇವತ್ತಿನ ಏನು ರಾಜ್ಯ ಸರ್ಕಾರ, ಏನು ಕಾಂಗ್ರೆಸ್ ಸರ್ಕಾರ, ಈ ಸಕ್ಕರೆ ಮಂತ್ರಿ ಅಂತೇಳಿ ಏನಿದಾರೋ ಶಿವಾನಂದ ಪಾಟೀಲ್ರು, ಇದ್ರ ಬಗ್ಗೆ ಅವರಿಗೆ ನಾಲೆಜು ಇಲ್ಲ, ಕಬ್ಬಿನ ಬಗ್ಗೆ ತಿಳುವಳಿಕೆ ಇಲ್ಲ. ಏನೇನೇ ಬೇಕಾಬಿಟ್ಟಿ ಉತ್ತರಗಳು ಕೊಡುವಂಥ, ಹರಕೆ ಉತ್ತರ ಕೊಡುವಂಥ ಶಿವಾನಂದ ಪಾಟೀಲ್ರು ಸಕ್ಕರೆ ಮಂತ್ರಿಯಿಂದ ರಾಜೀನಾಮೆ ಕೊಟ್ಟು ಹೊರಗಡೆ ಉಳಿದ್ರೆ ಒಳ್ಳೇದಂತೇಳಿ ರೈತರ ಒತ್ತಾಯ. ವಿಜೇಂದ್ರ ಅವರೇ, ನಿಮ್ಗೆ ರಾಜ್ಯಾಧ್ಯಕ್ಷರು BJP ಭಾಳ ಪ್ರಬಲವಾದಂಥ ಶಕ್ತಿ ನಿಮ್ಮದು, ಅಂದರೆ ಕೇಂದ್ರ ಸರ್ಕಾರ ನಿಮ್ಮದೇ ಪಕ್ಷ ಐತಿ. ನಿಮ್ಮವರೇ ಸಕ್ಕರೆ ಕಾರ್ಖಾನೆ ಮಾಲಕರು ಅದಾರ, ಅವ್ರಿಗೆ ಒಂದು ಸ್ವಲ್ಪ ಬುದ್ಧಿ ಮಾತಾ ಹೇಳಿ FRP ಹೆಂಗಿರ್ಬೇಕಾಗಿತ್ತು, SAP ಹೆಂಗಿರ್ಬೇಕಂತ ಇದನ್ನ ತಿಳುವಳಿಕೆಯನ್ನು ತಗೊಂಡು ಅವ್ರಿಗೆ ತಿದ್ದಿ ರೇಟ್ ಕೊಡಿಸಿದ್ರೆ ಆಕಿತ್ತಲ್ಲ. ನೀವು ಯಾಕೆ ಇಲ್ಲಿ ಬರಬೇಕು? ಅಲ್ಲಿ ರಸ್ತೆ ಮಕ್ಕಳ ಅವಶ್ಯಕತೆ ಏನಿತ್ತು? ರೈತರನ್ನ ದಿಕ್ಕು ತಪ್ಪಿಸುವಂಥ ಅಥವಾ ಪಾರ್ಟಿಗಳು ಪಕ್ಷಗಳು ಬೇಯುವಂಥ ಕಾರ್ಯಕ್ರಮ ಈ ಕಬ್ಬು ಹೋರಾಟಗಾರದಲ್ಲ. ರೈತರಿಗೆ ಬೆಲೆ ಕೊಡಿಸುವಂಥ ಕೆಲಸ ಮಾಡಬೇಕೇ ಹೊರತು ಅಲ್ಲಿ ರೈತರಿಗೆ ಹೇಳಿ ಅವರು ಸರ್ಕಾರ ಸರಿ ಇಲ್ಲ, ಇವ್ರ ಸರ್ಕಾರ ಸರಿ ಇಲ್ಲ ಅಂತೇಳಿ ಹೇಳುವಂಥ ಹಕ್ಕೆಲ್ಲೈತಿ ನಿಮ್ಗೆ? ಯಾಕಂದ್ರೆ ನಿಮ್ಮ ಪಾರ್ಟಿಯವರು ಸಕ್ಕರೆ ಕಾರ್ಖಾನೆ ದೊಡ್ಡ ದೊಡ್ಡದಲ್ಲ, ಅವ್ರಿಗೆ ಬುದ್ಧಿ ಮಾತಾ ಹೇಳ್ರಿ, ತಿಳುವಳಿಕೆ ಹೇಳ್ರಿ. ಈ ಸಕ್ಕರೆ ಲಾಬಿ ಹೆಂಗೈತೆ ಅನ್ನೋದ್ರ ಬಗ್ಗೆ ಪೂರಾ ಅಭ್ಯಾಸ ಮಾಡಿರಿ. ಅಭ್ಯಾಸ ಮಾಡಿ ಇಲ್ಲಿ ಬಂದರೆ ಮಾತ್ರ ಅದಕ್ಕೆ ಸರಳತೆ ಇರ್ತೈತಿ. ಅದನ್ನು ಬಿಟ್ಟು ಅವ್ರಿಗೆ ಹೇಳ್ತನು, ಕೇಂದ್ರದವ್ರಿಗೆ ಇವ್ರಿಗೆ ಹೇಳ್ತಾನೆ ಅನ್ನುವಂಥ ನೆಪ ಹೇಳುವಂಥ ಈ ಹೇಳಿಕೆ ಆಗಬಾರ್ದು. ನೀವು ಅಲ್ಲೇ ಕೂತು ಏನು ವಿಧಾನಸೌಧದ ಒಳಗಡೆ ಇದ್ರಿ, ನೀವು ವಿರೋಧ ಪಕ್ಷದ ನಾಯಕರಾಗಿ ಬುದ್ಧಿ ಮಾತಾ ಹೇಳಬೇಕು, ಸಕ್ಕರೆ ಮಂತ್ರಿಗೆ ಹೇಳಬೇಕು, ಈ ರಾಜ್ಯದ ಮುಖ್ಯಮಂತ್ರಿಗೆ ಹೇಳಬೇಕು. ಕೇಂದ್ರ ಸರ್ಕಾರ ನಿಮ್ಮದೇ ಐತಿ, ಯಾರು ಅಮಿತ್ ಶಾ ಆಗಿರ್ಬೋದು ಅಥವಾ ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಅವ್ರ ತಿಳುವಳಿಕೆ ಹೇಳಿ ರಾಜ್ಯದ ರೈತರಿಗೆ ಕಬ್ಬಿನ ಬೆಳೆಯನ್ನು ಕರೆಕ್ಟಾಗಿ ಬೆಲೆ ಕೊಡ್ರಿಪ್ಪ ಅಂತೇಳಿ ಒತ್ತು ಕೊಡಬೇಕೇ ಹೊರತು ಇಲ್ಲಿ ಬಂದು ಬೀದಿ ಮ್ಯಾಗ ಮಕ್ಕೊಳ್ಳುವಂಥದ್ದು ಅಷ್ಟೊಂದು ನಮಗೇನು ಸರಿ ಕಾಣಿಸೋದಿಲ್ಲ. ನಿಮ್ಮ ದೊಡ್ಡ ದೊಡ್ಡ ನಾಯಕರುಗಳು ಬರೀ ಬೀದಿ ಮ್ಯಾಗ ಮಕ್ಕೊಂಡ್ರೆ ರೇಟ್ ಬರೋದಿಲ್ಲ. ವಿಜೇಂದ್ರ ಅವರೇ, ಇದು ಭಾಳ ಸೀರಿಯಸ್ ಆಗಿ ತಗೋಬೇಕಾಗಿತ್ತು ನೀವು ಅಂತೇಳಿ ನಮ್ಮ ಕಬ್ಬು ಬೆಳೆಗಾರರಿಂದ ಒತ್ತಾಯ.
ಟೋಟಲ್ ಬಾಕಿ ಬಂದತ್ಲೆ ಈಗ?
ಟೋಟಲ್ ಬಾಕಿ ನಿಮ್ಗೆ ಕಿಲೋಟಿ ನಾಳೆ ಕೊಡ್ತೀವಿ. ಯಾಕಂದ್ರೆ ಇನ್ನ ಕ್ಲಿಯರ್ ಆಗ್ಬೇಕು. ಯಾಕಂದ್ರೆ ಈಗ ಏನ್ ಹೇಳಾಕತ್ತೀವಿ ಗೊತ್ತನ, ಅವ್ರು ಹೇಳಾಕತ್ತಾರಲ್ಲ 27 ಕೋಟಿ ಇತ್ತು, 37 ಕೋಟಿ ಇತ್ತು ಹಿಂಗತ್ತಾರಲ್ಲ, ಅದು ಕಿಲೋಟಿ ಬರ್ಬೇಕು ನಮ್ಗೆ. ನಾಳೆ ಕಿಲೋಟಿ ತರ್ತಾರ. ಅವಾಗ ಬಹುಶಃ ಈಗ ನಮ್ಮ ಲೆಕ್ಕಾಚಾರ ಪ್ರಕಾರ 100 ಕೋಟಿ ಮೇಲೆ ಆಕತಿ. ಏನ್ರಿ ಹೆಚ್ಚು ಕಮ್ಮಿ ಈ ವಾರದಾಗ ನಿಮ್ ಖಾತೆಗೆ ಜಮಾ ಆಗೋದು 100 ಕೋಟಿ ರೂಪಾಯಿ ದುಡ್ಡು ಜಮಾ ಆಕತಿ. ಮೊದಲು ಹೋರಾಟ ಅಂದ್ರೆ ನೀವು ಏನಾಗೈತಿ, ಬರೀ ಬರೀ ಹೇಳಾಕತ್ತಾರ ಬಿಡಪ್ಪ, ಹಂಗಲ್ರಿ. ನೀವೆಲ್ಲ ದಯವಿಟ್ಟು ಅರ್ಥ ಮಾಡ್ಕೋಬೇಕು. 6 ವರ್ಷ, ಏಸ್ ವರ್ಷದ್ರಿ ಅದು? 7 ವರ್ಷದ್ರಿ. ನಾವು ಸ್ವಲ್ಪ ಸಮಾಧಾನ ಮಾಡ್ಕೋರಿ. ನಾವೆಲ್ಲ ನೋಡ್ರಿ, ನೀವು 120 ಅಂದ್ರೆ ನಾವು 200 ಕಿಲೋ ಪೀಡಿ ಅವ್ರ ನಾವ್ ಇಲ್ಲಿ ನೋಡ್ರಿ, ನಿಮಗೆ ಪಕ್ಕಾ ಗೊತ್ತಿರ್ಲಿ, ಪಕ್ಕಾ ಗೊತ್ತಿರ್ಲಿ, ಯಾವುದೇ ಸರ್ಕಾರವನ್ನು ರಿಪೇರಿ ಮಾಡ್ಲಾರ್ದ ಬಿಟ್ಟಿಲ್ಲ ನಾವು. ಆದ್ರೆ ಹೆಂಗ್ ಹೆಂಗ್ ರಿಪೇರಿ ಆಗ್ಯಾವ ಅನ್ನೋದ್ರ ಬಗ್ಗೆ ಕೆಲವು ವಿಷಯಗಳ ಬಗ್ಗೆ ಹೇಳ್ಬೇಕಾಕತ್ತೆ. ಆ ದೃಷ್ಟಿಯಿಂದ ಯಾರು ಗಡ್ಬಡ್ ಮಾಡೋ ಅವಶ್ಯಕತೆ ಇಲ್ಲ. ಈ ರೈತರ ಬಾಕಿಯನ್ನ ಈಗ ಚುಕ್ತಾ ಮಾಡುವಂತ ಕಾರ್ಯಕ್ರಮ ನಡೆದೈತಿ.
Welcome to Anupam Collections, Mudhol. ನಮ್ಮಲ್ಲಿ ಒಳ್ಳೆ ರೀತಿಯಾದಂಥ ಲೆನಿನ್ ಬಟ್ಟೆಗಳು ಸಿಗುತ್ತವೆ. ಕಲರ್ ಕಲರಲ್ಲಿ ಹಾಫ್ ಶರ್ಟ್ಸು, ಫುಲ್ ಶರ್ಟ್ಸು, ಅದೇ ರೀತಿಯಾಗಿ ಫಾರ್ಮಲ್ಸ್ ಕೂಡ ಸಿಗುತ್ತೆ.
ನಮ್ಮಲ್ಲಿ ಜೀನ್ಸ್ ಪ್ಯಾಂಟ್ಗಳು ಕೂಡ ಲಭ್ಯ ಇದಾವ ನೋಡ್ರಿ. ಯಾವ ಥರ ವೆರೈಟಿಗಳು ಹೆಂಗಿದಾವ ನೋಡ್ರಿ, ಬಂದು ಕ್ವಾಲಿಟಿ ಚೆಕ್ ಮಾಡ್ಕೊಳ್ರಿ. ಫಾರ್ಮಲ್ಸ್ ಪ್ಯಾಂಟ್ಗಳು ಅವೈಲೇಬಲ್ ಇದಾವ. ಅದೇ ರೀತಿಯಾಗಿ ನಮ್ಮಲ್ಲಿ ಕಿಡ್ಸು ಶರ್ಟು ಮತ್ತು ಟೀ ಶರ್ಟ್ ಕೂಡ ಒಳ್ಳೆ ರೀಸನೇಬಲ್ ರೇಟಲ್ಲಿ ಅವೈಲೇಬಲ್ ಇದಾವೆ.
ಅನುಪಮ ಕಲೆಕ್ಷನ್ ಅಲ್ಲಿ ತುಂಬಾ ವೆರೈಟಿ ಸಾರಿ ಇದಾವೆ. ಅದರಲ್ಲಿ ಬನಾರಸಿ, ಕಡ್ಡಿ ಜಾರ್ಜೆಟು, ಮೈಸೂರು ಕ್ರೇಪು, ಚಂದೇರಿ ಕಾಟನು ಎಲ್ಲ ಇದಾವೆ. ಒಂದ್ಸಲ ಬಂದು ವಿಸಿಟ್ ಮಾಡಿ, ದೀಪಾವಳಿ ಇದರೊಂದಿಗೆ ಆಚರಿಸಿ. ಒಂದು ಸಲ ಅನುಪಮ ಕಲೆಕ್ಷನ್ಗೆ ವಿಸಿಟ್ ಕೊಡಿ.
ಇನ್ನೇಕೆ ತಡ? ಅನುಪಮ ಕಲೆಕ್ಷನ್ಸ್ಗೆ ಬನ್ನಿ. ಕಿಡ್ಸ್, ಮೆನ್ಸ್, ವುಮೆನ್ಸ್ ಬಟ್ಟೆಗಳ ಮೇಲೆ 50% ಡಿಸ್ಕೌಂಟ್ ಪಡೆಯಿರಿ. Run Circle, Talewada Towers, Yuvaraja bar ಮತ್ತು ರೆಸ್ಟೋರೆಂಟ್ ಹಿಂದುಗಡೆ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.